ಅಲ್ಲ, ಮನವಿ ನಾವು ಮನವಿ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ, ಬರೀ ಮನವಿ ಮಾತ್ರ ಕೊಡ್ಲಿದ್ದು ಅಂತ.
ನಿಮಗೆ ನಿಮಗೆ ನಾನು ಹೇಳಿದ್ದೇನೆ, ತಾವು ಈಗ ಯಾವುದೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದು ಪೆಂಡಿಂಗ್ ಇರುವಾಗ ನೀವು ಮಾಡಬಾರ್ದು.
ಅಲ್ಲ, ಅದು ಅದ್ರ ಬಗ್ಗೆ ಮಾತ್ರ ಇಲ್ಲ. ನಾವು ಗಡಿಪಾರಿ ವಿಷಯ ಅಲ್ಲ, ಗಡಿಪಾರದ ವಿಷಯದ ಬಗ್ಗೆ ಇಲ್ಲ, ನಾವು ಮಾತಾಡ್ತಿಲ್ಲ, ನಾವು ಮಾತಾಡ್ತಿಲ್ಲ.
ಲೋಕಲ್ ನಾವು ಪೊಲೀಸರು ತಮಗೆ ಹೇಳಿದ್ದೇವೆ ನೋಡಿ, ತಮಗೆ ತಮಗೆ ಹೇಳಿದ್ದೇವೆ, ನಾವು ಏನು ಹೇಳಿದ್ದೇವೆ, ನಾವೇನು ಹೇಳಿದ್ದೇವೆ ತಮಗೆ?
ನಮ್ಮ ಮನವಿ ಇರುವಂತ ನಮ್ಮ ಮನವಿ ಇರುವಂತ ಅಲ್ಲ, ನಾವು ಗಡಿ ಅಲ್ಲ ಸರ್, ನಾವು ಮನ್ ಗಡಿಪಾರ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ ನೋಡಿ, ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೀನಿ ಕೇಳಿ.
ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ, ನಿಮಗೆ ನಿಮ್ ಕೂಡ ಮಾತಾಡ್ತೀನಿ.
ಅಲ್ಲ, ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ, ನಾವು ಏನು ಮಾಡಿಲ್ಲ, ನಾವೇನು ಮಾಡಿಲ್ಲ.
ಏ ಬಾರಪ್ಪ, ಬಾ ಬಾ, ಏ ಬಲ್ಲಪ್ಪ, ಏ ಗಾಡಿ ತೊಗೊಂಬಾರಪ್ಪ,
ನಾವು ತಹಸೀಲ್ದಾರ್ ಹತ್ರ ಮಾತಾಡ್ಲಿಕ್ಕೆ
ನಮ್ಗೆ ಎಂತ ಗೊತ್ತಾ, ಈಗ ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಡ್ಲಿಲ್ಲ.
ನಡಿ.
ಅಲ್ಲ, ಗುಂಪು
ನಮ್ಗೆ ಎಂತ ಗೊತ್ತಾ, ಈಗ ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಡ್ಲಿಲ್ಲ.
ಅಲ್ಲ, ಗುಂಪು ಸೇರ್ ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲ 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 ಅನಿಲ್ ಅಣ್ಣ, ನಾವೆಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ?
ನಾವು ಗುಂಪು, ನಾನು ತಹಸೀಲ್ದಾರಿಗೆ ಹೋಗಿದ್ದು. ಅಲ್ಲ, ಪರ್ಮಿಷನ್ ಅಲ್ಲ, ಹಾ ಪರ್ಮಿಷನ್ ಅಲ್ಲ ಅಲ್ಲ, ನಾ ಅದೇನು ತೊಂದರೆ ಇಲ್ಲ.
ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ? ಇಲ್ಲಲ್ಲ. ಬಲೆ
ನಾವು
ಬಾರಪ್ಪ. ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ಅಲ್ಲ, ನಾವೇನು ಇದು ಮಾಡಿಲ್ಲ
ನಾವು ಪರ್ಮಿಷನ್ ಕೊಡ್ಲಿಲ್ಲ.
ಬನ್ನಿಯಪ್ಪ, ಬಾರಪ್ಪ.
ಬಲೆ ಬಲೆ ಹೋಯ್, ಪರ್ಮಿಷನ್ ಕೊಡ್ತಿದ್ದೀರ ನಿಗ್ಲೇಗ?
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು.
ಅಲ್ಲ, ನಾವು
ಇಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ ತಾವಿಗೆ ಇಲ್ಲಿ ಸೇರ್ಲಿಕ್ಕೆ.
ಇಲ್ಲ, ಸುಮ್ಮನೆ ಇಲ್ಲಿ ಜನ ಸೇರ್ಬೇಡಿ, ಇದು ಸಾರ್ವಜನಿಕ ಸ್ಥಳ.
ಎಲ್ಲ ವಿಡಿಯೋ ಮಾಡಿ, ಎಲ್ಲರಿಗೂ ಮುಖ ಕಾಣ್ಬೇಕು, ಎಲ್ಲರೂ ಪ್ರಕರಣದಲ್ಲಿ ಮತ್ತೆ ಯಾರು ಇದು ಮಾಡ್ಕೊಂಡ್ ಬಂದಿದ್ದಾರೆ. ಯಾವುದೇ ಅನುಮತಿ ಇಲ್ಲ ಇಲ್ಲಿ. ಯಾರು ತಹಸೀಲ್ದಾರ್ ಕಚೇರಿ ಕೆಲಸ ಯಾರು ಸೈಟ್ ಬಂದಿರೋ ಎಲ್ಲ
ಕೇಳಿಲ್ಲ.
ಎಲ್ಲಿದ್ದಾನೆ ದುರ್ಗಾ? ಬಾರಪ್ಪ ಮುಂದೆ ಬಾ.
ನಿಮ್ಮ ಮನವಿಯನ್ನು ನಾವು ತಗೊಳ್ಳುದಿಲ್ಲ, ನಿಮ್ಮ ಮನವಿ ತಗೊಳ್ಬೇಕಾದ್ರೆ ನನ್ಗೆ ಪೊಲೀಸ್ ಇಲಾಖೆ ಅನುಮತಿ ಬೇಕು ಅಂತ ತಹಶೀಲ್ದಾರರು ಬಂದು ಹೇಳಿದ್ರೆ ನಾವು ಅನುಮತಿ ಪಡ್ಕೊಳ್ತೇವೆ. ತಹಶೀಲ್ದಾರರು ಬಂದು ಹೇಳಿ, ನನ್ಗೆ ಯಾವುದೇ ಒಂದು ಅನು ಇದು ಮನವಿ ಕೊಡ್ಬೇಕಾದ್ರೆ ಬೆಳ್ತಂಗಡಿ ಠಾಣೆ ಇನ್ಸ್ಪೆಕ್ಟರ್ ಹತ್ರ ಪರ್ಮಿಷನ್ ತಗೊಳ್ಳದೆ ಈ ಕಚೇರಿಗೆ ಬರಬಾರ್ದು ಅಂತ ತಹಶೀಲ್ದಾರರು ಬಂದು ಹೇಳಿದ್ರೆ ನಾವು ಒಪ್ತೇವೆ. ಮತ್ತೆ ಯಾರು ಬಂದು ಹೇಳಿದ್ರೆ ನಾವು ಒಪ್ಪುದಿಲ್ಲ.
ಸರ್ ಸರ್ ಒಂದು ಪಾಯಿಂಟ್, ಇದು ಇದು ತಹಸೀಲ್ದಾರರ ಕ್ಯಾಂಪಸ್. ಇಲ್ಲಿ ಏನು ಆದೇಶ ಮಾಡಬೇಕಾದ್ರೆ ಅವ್ರು ಮಾಡಬೇಕು. ಅವರ ಆದೇಶ ಇಲ್ಲದೆ ಪೊಲೀಸ್ ಇಲಾಖೆ ಅವರು ಏನು ಮಾಡ ಮಾಡೋಂಗಿಲ್ಲ ಈ ಕ್ಯಾಂಪಸ್ ಒಳಗೆ.
ಹಾ, ಅವರು ಹೇಳಿ ಬೇಕಾದ್ರೆ ಕಾನೂನಾತ್ಮಕವಾಗಿ ಅವರನ್ನು ಕೊಂಡೋಗಿ ಕೇಸ್ ಹಾಕಿ ಅಂದ್ರೆ ತಹಶೀಲ್ದಾರರು ಹೇಳಿ,
ಕೊಂಡೋಗಿ ಅಂದ್ರೆ ತಹಸೀಲ್ದಾರ್ ಆದೇಶ ಇಲ್ಲದೆ ಇವ್ರು ಏನು ಮಾಡುವಾಗ ಮಾಡುವಾಗಿಲ್ಲ. ಮಾಡಿದ್ರೆ ಮಾಡ್ಲಿ, ಅವರ ಕ್ಯಾಂಪಸ್ ಒಳಗೆ ಇರುದು ನಾವು.
ತಹಶೀಲ್ದಾರರು ಹೇಳಿ ಅವ್ರು ಆರ್ಡರ್ ಮಾಡ್ಬೇಕಲ್ಲ. ನಾವ್ ಯಾರು ಕಚೇರಿಗೆ ಹೋಗುವ, ಡಿ ಸಿ ಕಚೇರಿಗೆ ಹೋಗುವಾಗ ಅಲ್ಲಿ ಕಮಿಷನರ್ದು ಪರ್ಮಿಷನ್ ತಗೊಳ್ಲಿಕ್ಕಿಲ್ಲ ನಮ್ಗೆ. ನಾವು ಡಿ ಸಿ ಅನ್ನು ಭೇಟಿಯಾಗುದು ಮಂಗಳೂರಲ್ಲಿ. ಇಲ್ಲಿ ತಹಶೀಲ್ದಾರರು ಅವರನ್ನು ಮಾತಾಡ್ಲಿಕ್ಕೆ ಇನ್ಸ್ಪೆಕ್ಟರ್ ಪರ್ಮಿಷನ್ ಯಾಕೆ ನಮ್ಗೆ? ಹತ್ತಿರ ಇರ್ಬೋದು ಸ್ಟೇಷನ್, ಹಾಗಂತ ಅವರ ಕಚೇರಿ ಅಲ್ಲಲ್ಲ, ಈ ಕಚೇರಿಗೂ ಅದಕ್ಕೂ ಏನ್ ಸಂಬಂಧ?
ಈ ಕ್ಯಾಂಪಸ್ ಒಳಗೆ ತಹಸೀಲ್ದಾರ್ ಆದೇಶ ಇಲ್ಲದೆ ಏನು ಮಾಡುವಾಗಿಲ್ಲ.
ನಾವಿಲ್ಲಿ ತಹಶೀಲ್ದಾರರ ವಿರೋಧ ಸಹ ಇಲ್ಲಿ ಪ್ರತಿಭಟನೆಗೆ ಕೂತದಲ್ಲ. ತಹಶೀಲ್ದಾರ್ ಬರ್ಲಿಕ್ಕೆ ಕಾಯುದು ನಾವಷ್ಟೇ. ತಹಶೀಲ್ದಾರರಿಗೆ ಸಹ ನಾವು ಧಿಕ್ಕಾರ ಕೂಗ್ಲಿಕ್ಕೆ ಕೂತದಲ್ಲ, ಬರ್ಲಿಲ್ಲ ಹೇಳಿ. ತಹಶೀಲ್ದಾರನ್ನು ಕಾಯ್ತೇವೆ ನಾವು ಗೌರವದಲ್ಲಿ.
ಹಾಗಾದ್ರೆ ಒಳಗೆ ಕರ್ಕೊಂಡೋಗಿ ಅಲ್ಲಿ ಕೂತ್ ಕೂತ್ಕೊಳ್ಳಿ ಸರ್. ತಹಶೀಲ್ದಾರ್ ಆಫೀಸ್ ಒಂದು ಐದು ಜನನ ಕರ್ಕೊಂಡು ಹೋಗ್ಲಿ.
ಎಲ್ಲ ಕಡೆಯಲ್ಲಿ ಹಾಗೆ ಆಗುದು. ಎಲ್ಲ ಈಗ ಪ್ರತಿಭಟನೆಗಳಾಗಿದ್ರೆ ಎಲ್ಲರನ್ನು ಹೊರಗೆ ಮನವಿಗೆ ಬಿಡುವುದಿಲ್ಲ. ಒಂದು ಐದು ಜನಕ್ಕೆ ಪರ್ಮಿಷನ್ ಕೊಡ್ತಾರೆ, ಅದೇನು ಕೊಡ್ಲಿಕ್ಕೆ ಅದೇನಾಗುದಿಲ್ಲ.
ಸೇರಿದವರು ಕಾನೂನು ಬಾಹಿರ ಗುಂಪಾಗಿ ಪರಿಣಮಿಸಿ ತಮ್ಮ ಮೇಲೆ ಪ್ರಕರಣ ದಾಖಲಾಗುವುದು. ಅದಕ್ಕಾಗಿ ತಾವು ಇಲ್ಲಿಂದ ಚೆದರಬೇಕು, ಚೆದರಿ ಹೋಗಬೇಕು. ತಮಗೆ ನಾವು ಈ ಮೂಲಕ ಕೇಳ್ಕೊತಾ ಇದ್ದೇವೆ. ತಮಗೆ ಯಾವುದೇ ಅನುಮತಿಯನ್ನ ಪೊಲೀಸ್ ಇಲಾಖೆ ನಿರಾಕ ಕೊಟ್ಟಿಲ್ಲ ಮತ್ತು ನೀವು ಮಾಡಲಿಕ್ಕೆ ನಿರಾಕರಿಸಿದ್ದು ಇದೆ. ಆದರೂ ಕೂಡ ತಾವು ಸೇರಿದ್ರ ಇದು ಅನ್ ಅಸೆಂಬ್ಲಿ ಅನ್ಲಾಫುಲ್ ಅಸೆಂಬ್ಲಿ ಆಗುತ್ತೆ. ತಮ್ಮನ್ನ ನಾವು ಪ್ರಕರಣ ದಾಖಲು ಮಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಯಾರು ನಿಂತ್ಕೋಬಾರ್ದು, ಎಲ್ಲರೂ ಚೆದರಬೇಕು. ಇಲ್ಲಾಂದ್ರೆ ಮುಂದಿನ ಕಾರ್ಯವಾಹಿ ಶುರು ಆಗುತ್ತೆ.
ಸೆಕ್ಷನ್ ಹಾಕಿದಾರೆ ಮನವಿ ಮನವಿ ಕೊಡ್ಲಿಕ್ಕೆ ಪರ್ಮಿಷನ್ ಬೇಕು. ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಾ ಅಂತ ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಾ ಹೇಳಿ.
ಅದನ್ನು ಹೇಳ್ಬೇಕಲ್ಲ ಅವ್ರು ಯಾಕೆ ಬಂದಿದ್ದೇವೆ ಅಂತ ಮೈಕದಲ್ಲಿ. ಪರ್ಮಿಷನ್
ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಿದ್ರೆ ಹೇಳಿ, ನಾವು ಪರ್ಮಿಷನ್ ತಗೊಳ್ತೇವೆ. ನಾವು ಇಲ್ಲಿ ಸ್ಟೇಷನ್ಗೆ ಬಂದಿರಲ್ಲ, ಸೆಕ್ಷನ್ ಹಾಕಿದ್ರೆ ಓಕೆ, ನಾವು ಬಂದಿರಲಿಲ್ಲ. ಒನ್ ಫೋರ್ಟಿ ಸೆಕ್ಷನ್ ಹಾಕಿದ್ರೆ ಅದು ಬಂದು ಮಾಡಿ ನೀವೇ ಅದಕ್ಕೆ.
ಅಥವಾ ಏನಾದ್ರು ಬೇಡದ್ ಮಾತಾಡಿದ್ರ ಯಾರಾದ್ರು ಘೋಷಣೆ ಹಾಕಿದ್ರ? ತಹಸೀಲ್ದಾರ್ ಬಂದ ಕೂಡಲೇ ಕೊಡುವ, ಹೋಗುವ.
ಒಳಗೆ ಬಿಡುದಿಲ್ಲಲ್ಲ.
ಒಳಗೆ ಅವರು ಅಲ್ಲ, ಅವರು ನಾವೆಲ್ಲ ಹೋಗ್ಬೇಕಂತಿಲ್ಲ ಸರ್, ಹೊರಗಡೆ ಬರ್ಬೇಕು.
ಬರ್ಬೇಕು ಬರ್ಬೇಕು.
ಸಂವಿಧಾನದಲ್ಲಿ ಇರೋದೇ ಹಾಗೆ,
ಸರ್, ಮಾತಾಡ್ಲಿಕ್ಕಿಲ್ಲ, ಮಾತಾಡ್ಲಿಕ್ಕಿಲ್ಲ.
ಕಾನೂನು ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ, ಕಾನೂನು ಮೀರಿ ಯಾವ್ದು ಮಾಡ್ತಾ ಇಲ್ಲ. ಇಲ್ಲಿ ಒಬ್ಬ ಅಧಿಕಾರಿಯನ್ನ ಆಯ್ಕೆ ಮಾಡಿದವ್ರು ನಮ್ಮನ್ನ ಅವ್ರಿಗೆ ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ರೆ ಯಾರು ಸಾರ್ವಭೌಮ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಇದು ಸಂಪೂರ್ಣವಾಗಿ ನೀವೇನ್ ಮಾಡ್ತಾ ಇದ್ರಿ ಅಂತಂದ್ರೆ ಎಲ್ಲ ಬಲಾತ್ಕಾರದಿಂದ ಮಾಡ್ತಕ್ಕಂಥ ಕೆಲಸ ಇವು. ಕಾನೂನಿಂದ ನಾವು ಮಾಡ್ತಕ್ಕಂಥ ಕೆಲಸಕ್ಕಾದ್ರೂ ಆಸ್ಪದ ಕೊಡಿ, ಗುಂಡಾವರ್ತನೆ ಬೇಡ ಸರ್, ದಯವಿಟ್ಟು. ಅಲ್ಲ ಸರ್, ರಾಜ್ಯದಲ್ಲಿ ಎಷ್ಟೊಂದು ಮರ್ಯಾದೆ, ಹೆಣ್ಮಕ್ಳು ಮರ್ಯಾದೆ ಹೋಗ್ತಾ ಇದೆ, ನಿಮ್ಗೆ ಗೊತ್ತಿದೆಯಾ?
ನೀವು ಈ ಕೆಲಸ ಮಾಡ್ತಿದ್ರೆ ನಾವು ಹೋರಾಟ ಮಾಡುವ ಅವಶ್ಯಕತೆನೇ ಇರ್ಲಿಲ್ಲ. ಇಲ್ಲಿ ಇಡೀ ಕೇಸ್ ಮುಚ್ಚಾಕಿದ್ದು ನೀವೇ.
ದಯ- ದಯ- ದಯಮಾಡಿ ದಯಮಾಡಿ
ಇದ್ದೇವೆ. ಅದಕ್ಕೆ ಇವತ್ತು ತಾವು
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಅದು ಇವರಿಗೆ ಸಮಸ್ಯೆ ಆಗ್ತದೆ ಇವಾಗ, ಇದು ಮನವಿ ಕೊಟ್ಟರೆ ಅದಕ್ಕೆ ಮಾಡ್ತಿರೋದು ಇದೆಲ್ಲ.
ತಹಶೀಲ್ದಾರ್ ಹತ್ರ.
ಸರ್, ಒಂದೊಂದು ಪ್ಲಗ್ ಕಾರ್ಡ್ ಇಲ್ಲ, ಏನಿಲ್ಲ ಸರ್, ಬರೀ ಮನವಿ ಕೊಟ್ರೆ ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿದ್ರೆ.
ಎಲ್ಲಿಗೆ ಹೋಗುದು ಮತ್ತೆ? ಹೋಗುದಿಲ್ಲ.
ಬೋರ್ ಬದುಕಲಿಕ್ಕೆ ರೋಡ್
ಘೋಷಣೆ ಕೂಗಿದ್ರ? ಯಾರು ಕೂಗ್ಲಿಲ್ಲ. ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ ಕೊಟ್ಟಿದ್ದೇವೆ.
ಧರ್ಮಸ್ಥಳಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ?
ಆಗ ಯಾಕೆ ಸುಮ್ಮನೆ ಇದ್ರಿ ನೀವು?
ಅರೆಸ್ಟ್ ಮಾಡಿದ್ರಾ?
ಧರ್ಮಸ್ಥಳಕ್ಕೆ ಐನೂರು ಐನೂರು ಗಾಡಿಯಲ್ಲಿ ಬರ್ತಾರೆ ಜನಗಳು. ಯಾರು ಕೇಳ್ತಾರೆ?
ಸರ್, ಅವಾಗ ಏನ್ ಮಾಡಿದಿರಿ ಸರ್?
ಅವ್ರಿಗೆ ಕಾನೂನು ಬೇರೆನಾ? ಅವ್ರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇರೆನೇ ಕಾನೂನು?
ಆದೇಶ ಇರುವಾಗ, ನಿಷೇಧಾಜ್ಞೆ ಇರುವಾಗ ಪುಣುತಿಗೆರೆ ಅದೆಲ್ಲ ಐವತ್ತು ಕಿಲೋಮೀಟರ್ ಉದ್ದಕ್ಕೆ ಬಂದಲ್ಲ ಮುಂದಿನ ನೀವು ಎಂತ ಮಾಡಿದ್ರಿ ನೀವು?
ಹಾ, ಅದು ಗೊತ್ತಿಲ್ಲ ಇವರಿಗೆ. ಅವಾಗ ಏನ್ ಮಾಡಿ ಸರ್? ಕಾರ್ ಹತ್ಕೊಂಡು ಪೊಲೀಸ್ ಅವ್ರಿಗೆ ಬೈದಿದ್ದ ಸರ್.
ಏನ್ ಮಾಡ್ತೀರಿ ಪೊಲೀಸರು?
ಹೋಗ್ಲಿಕ್ಕೆ
ಕೆರೆ ಅಲ್ಲಿ ಬರುವಾಗ ಅರೆಸ್ಟ್ ಮಾಡಿದ್ರಾ?
ನಾವು ಮನೆ ಮನೆ ಮನವಿ ಕೊಂಡದ್ದು.
ಒಬ್ಬ ಧಮಕಿ ಕೊಟ್ಟು ಬರ್ತಾನೆ ಪುನೀತ್ ಕೆರವಳ್ಳಿ, ಅವನನ್ನೇ ಅವನನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಗಾಡಿ ಮೇಲೆ ಹತ್ತಿ ಭಾಷಣ ಬಿಗಿತಾನೆ.
ನಾವು ಬರೇ ಮನವಿ ಕೊಡುದು, ಮನವಿ ಕೊಟ್ಟು ಹೋಗ್ತೇವೆ ನಾವು, ಬಿಡಿ.
ಒಂದು ಮನವಿ ಕೊಡಕ್ಕೂ ಮನವಿ ಕೊಡಕ್ಕೂ ಒಂದು ಇದಿಲ್ವಾ, ಅವಕಾಶ ಇಲ್ವಾ?
ಏನ್ ಮಾಡಿದ್ರು ನಮ್ಗೆ ತೊಂದ್ರೆ ಇಲ್ಲ.
ನಾವಲ್ಲಿ ಬೇಕಾದ್ರೆ ಜೈಲಿನಲ್ಲಿ ಬೇಕಾದ್ರೆ ಹೋರಾಟ ಮಾಡ್ತೀವಿ.
ಬೇಕಾದ್ರೆ ಗುಂಡಾಕಿ, ಸೌಜನ್ಯ ಬರುವವರೆಗೆ ಗುಂಡಾಕಿ ನೀವು.
ಕಾನೂನಲ್ಲಿ ನಮ್ಗೆ ಅವಕಾಶ ಇದೆ.
ನೀವು ಬರೆದೇ
ನಾವು ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದೀವಿ. ನಾವು ಯಾರ್ದು ಅಡಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಸೌಜನ್ಯ ಬರುವ ಹೋರಾಟಗಾರರಿಗೆ ಗುಂಡಾಕಿ, ಹಾ, ಎನ್ಕೌಂಟರ್ ಮಾಡಿ, ನಾವು ಅದಕ್ಕೆ ರೆಡಿ ಇದ್ದೇವೆ.
ಕಾನೂನು ಉಲ್ಲಂಘನೆ ಅಂತ ಏನು ಮಾಡ್ತಾ ಇಲ್ಲ ಇಲ್ಲಿ. ಕಾನೂನು ಪ್ರಕಾರನೇ ಮಾಡ್ತಾ ಇದೀವಿ. ಹೋರಾಟ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಮನವಿ ಕೊಡ್ಲಿಕ್ಕೆ ಅವಕಾಶ ಇಲ್ವಾ?
ಅಧಿಕಾರ ಇದೆ ಅಲ್ಲ, ಎನ್ಕೌಂಟರ್ ಮಾಡಿ ನಮ್ಮನ್ನು.
ನಮ್ಮನ್ನು ಎನ್ಕೌಂಟರ್ ಮಾಡಿ.
ಇಲ್ಲಿ ಯಾರು ಹೋರಾಟ ಮಾಡಲ್ಲ, ಯಾರು ನ್ಯಾಯ ಕೇಳಲ್ಲ.
ನೋಡಿ
ಎನ್ಕೌಂಟರ್ ಮಾಡಿ ಅದೇ ನಮ್ದು.
ಎಷ್ಟು ಹೆಣ್ಣು ಮಕ್ಕಳನ್ನು
ನಾವು ಸಾಯ್ಲಿಕ್ಕೂ
ನೋಡಿ, ನಾವು
ಸಾಕಿಲಿ ಅವನು.
ರೆಡಿ.
ಅಕ್ಕ ಅಕ್ಕ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಮ್ಮ ತಾಲೂಕು ಜುಡಿಷಿಯಲ್ ತಹಸೀಲ್ದಾರರು.